Hi friends, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ, ಇವತ್ತು ಮಕ್ಕಳ ಫೇವ್ರೇಟ್ ಆಗಿ ನಾನು ಸಿಂಪಲ್ ಆಗಿ ಬೇಕರಿ ಸ್ಟೈಲಲ್ಲಿ ಕೋಡ್ಬಳೆನ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಕಪ್ ಅಳತೆಯಲ್ಲೇನೆ 1 ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಗೆ 1 ಕಪ್ಪಷ್ಟು ಮೈದಾ ಹಿಟ್ಟನ್ನ ಹಾಕೊಂಡಿದ್ದೀನಿ ಪರಾತ್ಗೆನೆ. ಹಾಗೆ ಇಲ್ಲಿ ರುಚಿಗೆ ನಿಮ್ಮ ಖಾರ ನೋಡ್ಕೊಂಡು ಹಾಕೊಳ್ಳಿ. ನಾನು 1 ಸ್ಪೂನ್ ಅಷ್ಟು ಖಾರದ ಪುಡಿನ ಹಾಕೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಹಿಂಗಿನ ಪುಡಿನ ಹಾಕೊಳ್ಳೋಣ. ಹಾಗೆ ಇಲ್ಲಿ ಸ್ವಲ್ಪ ಜೀರಿಗೆನ ಕೂಡ ಸೇರಿಸ್ಕೊಳ್ಳೋಣ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 3 ಸ್ಪೂನ್ ಆಗುವಷ್ಟು ಬೆಣ್ಣೆನ ಕರಗಿಸಿ ತಗೊಂಬಂದಿದ್ದೀನಿ. ಸ್ವಲ್ಪ ಬೆಚ್ಚಗೆನೆ ಇರಬೇಕು, ಅದನ್ನ ಹಾಕೊಳ್ಳೋಣ. ನೀವಿಲ್ಲಿ ಬೆಣ್ಣೆ ಅಥವಾ ತುಪ್ಪನೇ ಹಾಕೊಳ್ಳಿ. ತುಂಬಾ ಕ್ರಿಸ್ಪಿಯಾಗಿ ಬೇಕರಿ ಸ್ಟೈಲಲ್ಲೇ ತಿಂದಂಗೆ ಅನ್ಸುತ್ತೆ, ಅಷ್ಟು ರುಚಿಯಾಗಿ ನಿಮ್ಗೆ ಕ್ರಿಸ್ಪಿಯಾಗಿ ಕೋಡ್ಬಳೆ ಮಾಡ್ಕೋಬಹುದು. ನೋಡಿ, ಇವಾಗ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಹಾಕೋ ವಿಡಿಯೋ ಎಲ್ಲ ಮೊದಲು ನಿಮ್ಗೆ ಬರುತ್ತದೆ ಫ್ರೆಂಡ್ಸ್. ಆಗ ಎಲ್ರಿಗಿಂತ ಮುಂಚೆ ನೀವೇ ನೋಡ್ಬೋದು. ನಮ್ಮ ವಿಡಿಯೋಗಳು ಏನಾದರೂ ನಿಮ್ಗೆ ಯೂಸ್ಫುಲ್ ಅನ್ಸಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಆದಷ್ಟು ನಾನು ಸಿಂಪಲ್ ಆಗಿ ಕಡಿಮೆ ಸಾಮಗ್ರಿಗಳನ್ನ ಬಳಸಿ ರೆಸಿಪೀಸ್ನ ತೋರಿಸ್ಕೊಡ್ತಾ ಇರ್ತೀನಿ. ನೋಡಿ, ಇವಾಗ ಈ ತರ ಕೈಯಿಂದ ಈ ತರ ತಿಕ್ಕಿ ಕಲಿಸ್ಕೋಬೇಕು. ನಾವು ಹಾಕಿರೋ ಬೆಣ್ಣೆ ಕರೆಕ್ಟಾಗಿ ಇದೆ ನೋಡಿ, ಉಂಡೆ ಆಕಾರ ಆಗ್ತಾ ಇದೆ. ಅಷ್ಟು ಹಾಕಿದ್ರೆ ಸಾಕಾಗುತ್ತೆ. ಒಂದು 3 ಸ್ಪೂನ್ ಹಾಕಿದ್ದೀನಿ ನಾನು. ನೀವಿಲ್ಲಿ ಬೇಡ ಅಂದ್ರೆ ಎಣ್ಣೆ ಕೂಡ ಹಾಕೋಬಹುದು. ನೋಡಿ, ಇವಾಗ ಚೆನ್ನಾಗಿ ಕಲಸ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ನಾದ್ಕೊಳ್ಳೋಣ. ಚಪಾತಿ ಇವಾಗ ಯಾವ ತರ ಹಿಟ್ಟನ್ನ ಕಲಿಸ್ತಿರಲ್ಲ ಆ ಹದಕ್ಕೆ ಸಾಫ್ಟ್ ಆಗಿ ಮೆದುವಾಗಿ ಕಲಸ್ಕೊಳ್ಳಿ. ರಜೆ ಅಲ್ವಾ, ಇವಾಗ ಮಕ್ಕಳು ಮನೇಲೇ ಇರ್ತಾರೆ, ಏನಾದ್ರೂ ತಿನ್ನಕ್ಕೆ ಸ್ನ್ಯಾಕ್ಸ್ ಮಾಡ್ಕೊಡಮ್ಮ ಮಾಡ್ಕೊಡಮ್ಮ ಅಂತ ಕೇಳ್ತಾನೆ ಇರ್ತಾರೆ. ಮಕ್ಕಳಿಗೋಸ್ಕರ ಇವತ್ತು ನಾನು ಬೇಕರಿ ಶೈಲಿಯಲ್ಲಿ ಕೋಡ್ಬಳೆ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ತುಂಬಾ ಸಿಂಪಲ್ ಆಗಿ ಮಾಡ್ಕೋಬಹುದು. ಎರಡೇ ಎರಡು ಸಾಮಗ್ರಿ ಅಂದ್ರೆ ಎರಡೇ ಎರಡು ಹಿಟ್ಟನ್ನ ಬಳಸಿ, ಖಾರದ ಪುಡಿ ಉಪ್ಪು ಅಂತ ಹಾಕಿ ಹಾಕ್ತಿವಿ. ಎರಡೇ ಎರಡು ಹಿಟ್ಟು ಸಾಮಗ್ರಿನ ಬಳಸಿ ನೋಡಿ ಎಷ್ಟು ಸಿಂಪಲ್ ಆಗಿ ನಾವು ಕೋಡ್ಬಳೆ ಮಾಡ್ಕೋಬಹುದು ಅಂತ ತೋರಿಸ್ಕೊಟ್ಟಿದ್ದೀನಿ. ಇವಾಗ ನೋಡಿ, ಇಷ್ಟು ಸಾಫ್ಟ್ ಆಗಿ ನಾದಿ ಇಟ್ಕೊಂಡಿದ್ದೀನಿ. ತುಂಬಾ ಗಟ್ಟಿಯಾಗಿ ನಾದ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ಬಿರುಕುಲು ಬಿಟ್ಬಿಡುತ್ತೆ ಅದು ಕೋಡ್ಬಳೆ ಮಾಡುವಾಗ. ಅದಕ್ಕೋಸ್ಕರ ಸಾಫ್ಟ್ ಆಗಿ ನಾದಿರ್ಬೇಕು. ಇವಾಗ ಇದನ್ನೇನು ನಾವು ನೆನೆಯೋದಕ್ಕೆ ಬಿಡೋದೇನು ಅವಶ್ಯಕತೆ ಇಲ್ಲ. ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನಾವು ಕೋಡ್ಬಳೆನ ಮಾಡ್ಕೋಬಹುದು. ನೋಡಿ, ಈ ತರ ಮಾಡಿ ಸ್ವಲ್ಪ ದಪ್ಪನೇ ಇರಲಿ, ಜಾಸ್ತಿ ತೆಳು ಮಾಡ್ಕೊಳಕ್ ಹೋಗ್ಬೇಡಿ. ನೋಡಿ, ಈ ತರ ಮಾಡಿಬಿಟ್ಟು ನೋಡಿ ಇಷ್ಟೇ ಚಿಕ್ಕ ಚಿಕ್ಕದಾಗಿ ನೋಡಿ ಇಷ್ಟಿಷ್ಟೇ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಅವ್ರಿಗೂ ಕೂಡ ತಿನ್ನೋದಕ್ಕೆ ಮಕ್ಕಳಿಗೆ. ನೋಡಿ, ಇದೇ ತರ ಎಲ್ಲಾ ಕೋಡ್ಬಳೆನು ಮಾಡಿ ನಿಮ್ಗೆ ತೋರಿಸ್ಕೊಡ್ತೀನಿ. ಮಾಡಿ ಇಟ್ಕೊಂಡಿದ್ದೀನಿ ಪ್ಲೇಟಲ್ಲಿ. ಹಾಗೆ ಎಣ್ಣೆ ಕೂಡ ಬಿಸಿಯಾಗಿದೆ, ಇವಾಗ ಹಾಕೊಳ್ಳೋಣ. ಎಷ್ಟು ಹಿಡಿಸುತ್ತೋ ಅಷ್ಟೇ ಹಾಕೊಳ್ಳಿ.
ಪುಟ್ ಪುಟ್ಟದಾಗಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಮಕ್ಕಳಿಗೆ ಕೊಡೋದಕ್ಕೆ. ಅವರು ಕೂಡ ಚಿಕ್ಕ ಚಿಕ್ಕದ್ ಕೊಟ್ರೆ ಅವ್ರಿಗೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿ ಇವಾಗ ಎಷ್ಟು ಹಿಡಿಸುತ್ತೋ ಅಷ್ಟೇ ಹಾಕೊಂತೀನಿ. ನೋಡಿ ಇವಾಗ ಬಬಲ್ ಸ್ವಲ್ಪ ಕಡಿಮೆ ಆದ್ಮೇಲೆನೆ ನಾವು ಇದನ್ನ ತಿರುವಿ ಹಾಕೋಬೇಕು, ಅಲ್ಲಿವರೆಗೂ ಸ್ವಲ್ಪ ಮುಟ್ಟಬಾರ್ದು. ನೋಡಿ ಸ್ವಲ್ಪ ಬಬಲ್ಸು ಕಡಿಮೆ ಆದಂಗಿದೆ. ನೋಡಿ ಈ ತರ ಚೆನ್ನಾಗಿರುತ್ತೆ, ತುಂಬಾ ಈಸಿಯಾಗಿ ಹಾಗೆ ಕಡಿಮೆ ಸಾಮಗ್ರಿಗಳಲ್ಲಿ ಮಾಡ್ಕೋಬಹುದು, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಇದೇ ತರ ಫ್ರೈ ಮಾಡ್ಕೊಂತೀನಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಎರಡೂ ಕಡೆ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ ಕಲರ್ ಯಾವ ತರ ಬಂದಿದೆ ಅಂತ. ಎಲ್ಲವನ್ನು ಇದೇ ತರ ಫ್ರೈ ಮಾಡ್ಕೋಬೇಕು. ಎಲ್ಲ ಫ್ರೈ ಮಾಡಿ ನಿಮ್ಗೆ ತೋರಿಸ್ಕೊ. ನೋಡಿ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ನೋಡಿ ಎರಡೇ ಎರಡು ಕಪ್ಪಲ್ಲಿ ಹಿಟ್ಟಲ್ಲಿ ನೋಡಿ ಎಷ್ಟೊಂದು ಕೋಡುಬಳೆ ಆಗಿದೆ. ಬೇಕರಿ ಸ್ಟೈಲಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ. ಸೇಮ್ ಬೇಕರಿಯಲ್ಲೇ ಸಿಗೋ ತರಾನೇ ಟೇಸ್ಟ್ ಇದೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನಿಮ್ಗೂ ತುಂಬಾ ಇಷ್ಟ ಆಗುತ್ತೆ. ಮಕ್ಕಳಿಗೆ ಈ ತರ ಸ್ನಾಕ್ಸ್ ಆಗಿ ಮಾಡ್ಕೊಟ್ರೆ ತುಂಬಾ ಖುಷಿ ಪಟ್ಟು ತಿಂತಾರೆ ಫ್ರೆಂಡ್ಸ್. ನೋಡಿ ಎಷ್ಟೊಂದು ಆಗಿದೆ ಅಲ್ವಾ. ಇವಾಗ ಪ್ಲೇಟ್ಗೆ ಹಾಕೊಳ್ಳೋಣ. ನೋಡಿ ಸೌಂಡ್ ಕೇಳಿಸ್ಕೊತಾ ಇದ್ದೀರಾ? ನೋಡಿ ನೋಡಿ ಸೂಪರ್ ಆಗಿ ಬಂದಿದೆ ಅಲ್ವಾ. ನೋಡಿ ವಾವ್, ಸೂಪರ್ ಅಲ್ವಾ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೂ ಕೂಡ ಇಷ್ಟ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.